ಇವತ್ತು ಸ್ಯಾಟರ್ಡೇ, ನಾಳೆ ಸಂಡೇ. ನಾಳೆ ಇಲ್ಲಿ ನಮ್ಮ ಲೇಔಟ್ನಲ್ಲಿ ಗಣಪತಿ ಇಡ್ತೀವಿ. ನಾಳೆ ಅಂತೂ ಫುಲ್ ಭರ್ಜರಿಯಾಗಿ ನಡೆಯುತ್ತೆ ಮಾತ್ರ. ನಾಳೆ ಫುಲ್ ಪ್ರೋಗ್ರಾಮ್ ಇರುತ್ತೆ, ಡ್ಯಾನ್ಸಿಂಗ್ ತುಂಬ ರೀತಿಲಿ ಇರುತ್ತೆ. ನಾನು ವ್ಲಾಗ್ ಮಾಡಿಬಿಟ್ಟು ಹಾಕ್ತೀನಿ, ಯಾರೂ ಮಿಸ್ ಮಾಡ್ದೇ ನೋಡಿ, ಚೆನ್ನಾಗಿರುತ್ತೆ. ಮಧ್ಯಾಹ್ನ ಎಲ್ಲ ಪೆಂಡಲೆಲ್ಲ ಹಾಕಿದ್ದಾರೆ. ಆ ರೂಮಲ್ಲಿ ಆ ಕಡೆ ಲಾಸ್ಟ್ ಇಯರ್ ಗಣಪತಿ ಕೂರಿಸ್ತಾಯಿದ್ರು, ಈಗ ಇಲ್ಲೇ ಕೂರಿಸ್ತಾರೆ ಅನಿಸುತ್ತೆ, ಗೊತ್ತಿಲ್ಲ. ನಾಳೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಬೇಕು. ಹಾಗೆ ಇಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ಎಲ್ಲ ಕಡೆ ಲೈಟಿಂಗ್ಸ್. ನಿಜ ತುಂಬ ಚೆನ್ನಾಗಿ ನಡೆಸ್ತಾರೆ ಮಾತ್ರ ನಮ್ಮ ಲೇಔಟ್ನಲ್ಲಿ. ಏನಂದರೆ ಯಾವ ಕಡೆ ಹೆಂಗೋ ಏನೋ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ನಡೆಸೋ ಟೈಮಲ್ಲಿ ಮೂರೊತ್ತು ಒಂದು ಊಟ ಹಾಕ್ತಾರೆ ನೋಡಿ, ಅದೊಂದು ಭಾರಿ ಖುಷಿ ಆಗುತ್ತೆ. ಅದೇ ರೀತಿಯೇ ನಾನಾ ರೀತಿ ಪ್ರೋಗ್ರಾಮ್ ಇರುತ್ತೆ. ಯಾವ್ದಾದ್ರು ಅಂತ ಹೇಳ್ಬಿಟ್ಟು ನಾಳೆ ಲಾಗಲ್ಲಿ ನಾನು ತೋರಿಸ್ತೀನಿ. ಎಲ್ಲದನ್ನು ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಕ್ಲಿಪ್ ತೊಗೊಂಡ್ಬಿಟ್ಟು ನಾನು ಹಾಕಬೇಕು, ಹಾಕ್ತೀನಿ ಕೂಡ. ಯಾರು ಮಿಸ್ ಮಾಡ್ದೇ ನೋಡಿ, ತುಂಬ ಚೆನ್ನಾಗಿರುತ್ತೆ, ಖುಷಿ ಪಡ್ತೀರಾ ನೀವು ನೋಡಿ. ಇವಾಗ ಇಷ್ಟ ಆಗಿದೆ, ನೋಡೋಣ. ನಾಳೆ ಬೆಂಕಿಯಾಗಿರುತ್ತೆ ನಿಜ. ಈ ದಿನ ಬರೋದು ನಾನು ಕಾಯ್ತಾ ಇರ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿ ನಡೆಸ್ತಾ ಇರ್ತಾರೆ. ಇವಾಗ ನನ್ನ ಮಗಳು ಏನೋ ಗಣಪತಿ ನೋಡ್ಬೇಕಂತ ಹೇಳ್ಬಿಟ್ಟು ಹೋಗಿದ್ಲು, ಅವ್ರ ಅಪ್ಪನ ಜೊತೆ ಇವಾಗ ವಾಪಸ್ ಬರ್ತಾ ಇದ್ದಾಳೆ. ಪಪ್ಪ ನಾನು ಗಣಪತಿ ನೋಡಬೇಕು, ಎಲ್ಲರೂ ಗಣಪತಿ ನೋಡ್ಕೊಂಡು ಬರ್ತಾ ಇದ್ದಾರೆ, ನನಗೆ ತೋರ್ಸು ಪಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಅದಕ್ಕೆ ಗಣಪತಿ ತೋರಿಸ್ಕೊಂಡ್ಬಿಟ್ಟು ಬರ್ತಾ ಇದ್ದಾರೆ. ಏನು ನೀನು ಬರೇ ಕುಯ್ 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 ಅನ್ನೋದೇ ಆಯಿತು, ಏನು ಹೇಳೋ?
ಅದೆಲ್ಲ ರೊಕ್ಕ ಕೊಟ್ಟರೆ ಅವೆಲ್ಲ ನಿನಗಲ್ಲ.
Welcome back friends. ಇವತ್ತು ಸಂಡೇ. ಇವತ್ತು ಹೇಳ್ತಾ ಇದ್ನಲ್ಲ, ಒಂದೊಂದು ಇವತ್ತು ಗಣಪತಿ ಇಟ್ಟು ಪ್ರೋಗ್ರಾಮೆಲ್ಲ ಇರುತ್ತೆ ಇವತ್ತು. ಹಾಗೆ ಇವತ್ತು ರಂಗೋಲಿ ಸ್ಪರ್ಧೆ ನಡೆಸ್ತಾ ಇದ್ದಾರೆ. ಎಲ್ಲರೂ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಅವ್ರವ್ರ ಮನೆ ಮುಂದೆ ರಂಗೋಲಿ ಹಾಕ್ಕೊತಾ ಇದ್ದಾರೆ.
ಇದು ನಮ್ಮ ಆಂಟಿ. ಆಂಟಿ ನೋಡಿಲ್ಲ, ಆಂಟಿ ನೋಡಿದರೆ ಹಾಯ್ ಮಾಡ್ತಿದ್ದೆ. ಅಲ್ಲಿ ತನಕ ರಂಗೋಲಿ ಬಿಡಿಸ್ತಾ ಇದ್ದಾರೆ ಅಲ್ಲೂ. ಅಲ್ಲಿ ಲಾಸ್ಟ್ ನನ್ನ ಫ್ರೆಂಡ್ ಕಾರ್ನರ್. ಶಿಲ್ಪ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಏನು 1 ಅವರ್ ಟೈಮ್ ಕೊಟ್ಟಿರ್ತಾರೆ, ಟೈಮಿಂಗ್ಸ್ ಗೊತ್ತಿಲ್ಲ ನನಗೆ, 1 ಅವರ್ ಕೊಡ್ತಾರೆ ಅನಿಸುತ್ತೆ. ಆಂಟಿ ಫುಲ್ ಫಾಸ್ಟ್, ಎಷ್ಟು ಬೇಗ ಬಿಡಿಸ್ತಾ ಇದ್ದಾರೆ. ಇವ್ರದ್ದು ರಂಗೋಲಿ ಬಿಡಿಸೋದ್ರೊಳಗೆ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಓಕೆ, ಮತ್ತೆ ಸಿಗುವ. ಕಲರ್ಫುಲ್ ರಂಗೋಲಿ. ಆ ಕಡೆಯವರು ಲಾಸ್ಟ್ ಆಗ್ಬಿಟ್ಟು ಎದ್ದೋಗಿದ್ದಾರೆ ಇದ್ದಾರೆ ಅಲ್ಲೇ. ಆ್ಯಂಡ್ ಇದು ಫಿನಿಶ್ ಆಗ್ತಾ ಇದೆ. ಇಲ್ಲಿ ಬರೋಣ. ಇಲ್ಲಿ ನೋಡಿ ಹೇಗಿದೆ ರಂಗೋಲಿ, ಸಾಕದಾಗ್ಬಿಟ್ಟಿದ್ದಾರೆ ಮಾತ್ರ.
ಒಂದಕ್ಕಿಂತ ಒಂದು ಮೇಲೆ, ಒಂದಕ್ಕಿಂತ ಒಂದು ಮೇಲೆ ಮಸ್ತಾಗಿ ಬಿಟ್ಟಿದ್ದಾರೆ. ಆ ಕಡೆ ಎಲ್ಲರೂ ಬಿಡಿಸ್ತಾ ಇರ್ತಾರೆ, ಆದರೆ ನನಗಿಲ್ಲ ಸರಿಯಾಗಿ ಕಾಣಲ್ಲ. ತೋರ್ಸೋಣ ಅಂತ ಹೇಳಿದ್ರೆ ಆಮೇಲೆ ಆ ಕಡೆ ಹೋದಾಗ ಬೇಕಾದ್ರೆ ನಾನು ತೋರಿಸ್ತೀನಿ. ಇಲ್ಲಾಗಿದ್ದನ್ನು ತೋರಿಸ್ತೀನಿ ಇವಾಗ. ಹಬ್ಬ ಅಲ್ಲಿ ಇದು ಎಷ್ಟು ದೊಡ್ಡದಿದೆ, ದೊಡ್ಡದಂದರೆ ಇವ್ರದ್ದೇ. ಎಷ್ಟು ದೊಡ್ಡದಾಗಿ ಬಿಡಿಸ್ತಾ ಇದ್ದಾರೆ ಕವಿತಕ್ಕ, ಮಸ್ತಾಗ್ಬಿಟ್ಟಿದ್ದಾರೆ. ಎಷ್ಟು ದೊಡ್ಡದಾಗಿದೆ. ಇಷ್ಟೆಲ್ಲ ಅದೊಂದೇ ದೊಡ್ಡದು, ಆದರೆ ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ ಪ್ರೈಸ್ ಕೊಡ್ತಾರೆ ಅಷ್ಟೇ. ಟಿಫಿನ್ ರೆಡಿಯಾಗಿದೆ, ತೊಗೊಂಡು ಬಂದು ಆಯಿತು. ಈಗ ಹೊಡೆಯೋದೊಂದು ಬಾಕಿ ಅಷ್ಟೇ. ಅಲ್ಲೆಲ್ಲ ಕೊಡ್ತಾ ಇದ್ದಾರೆ ಟಿಫಿನ್. ಟೀ ತೊಗೊಂಡು ಬರಬೇಕಿತ್ತು, ಟೀ ತರೋಕ್ಕಾಗಿಲ್ಲ. ಆಮೇಲೆ ಹೋಗಿ ತೊಗೊಂಡು ಬರಬೇಕು. ರಂಗೋಲಿ ಸ್ಪರ್ಧೆ ಮುಗಿತಾ ಬಂತು, ಮುಗಿಯತ್ತಿಗೆ ತಿಂಡಿ ಕೊಟ್ಟಿದ್ದಾರೆ. ಹೌದಲ್ಲ? ನಾನಾ? ಏ ರಂಗೋಲಿ ಮೇಲೆ ಬರಬೇಡ. ಹಾಂ, ಮಸ್ತಾಗೈತೆ.
ಈಗ ರೀ ಗಂಟೆ 9.
<laughs>